ರೊಟ್ಟಿ ಜೊತೆ ಸವಿಯಲು ಖಾರವಾದ ಚಟ್ನಿ ಬನ್ನಿ ಮಾಡೋಣ. ಒಂದು ಕುಟ್ಟಗಲ್ಲಿಗೆ ಉಪ್ಪು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುಟ್ಟಿಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಬಾಣಲೆಗೆ ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದುಕೊಳ್ಳೋಣ. ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಸವರಿ ಸ್ಟವ್ ಮೇಲಿಟ್ಟು ಸುಟ್ಟುಕೊಳ್ಳೋಣ. ನಂತರ ಬಾಣಲೆಗೆ ಒಂದು ಟೊಮೊಟೊ ಹಾಕಿ ಹುರಿದುಕೊಳ್ಳೋಣ. ಟೊಮೊಟೊ, ಮೆಣಸಿನ್ಕಾಯಿ, ಮುಳುಗಾಯಿ ಹಾಕಿ ಚೆನ್ನಾಗಿ ಕುಟ್ಟಿಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಚಟ್ನಿ ರೊಟ್ಟಿ ಜೊತೆ ಸವಿಯಲು ರೆಡಿಯಾಗಿದೆ.